vara bhavishya ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಸಿಂಹ ರಾಶಿ. ಈ ವಾರ ಗ್ರಹ ಸ್ಥಾನಗಳು ಸಿಂಹ ರಾಶಿಯ ಮಹಿಳೆಯರಿಗೆ ವೃತ್ತಿ ಅವಕಾಶಗಳನ್ನು ತರುತ್ತವೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ, ನಂತರ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕರ್ಕಾಟಕ ರಾಶಿಯಲ್ಲಿ ಇರುತ್ತಾನೆ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಸಿಂಹ ರಾಶಿಗೆ ಪ್ರವೇಶಿಸುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳನು ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳರವರೆಗೆ ಸಿಂಹ ರಾಶಿಯಲ್ಲಿ ಮತ್ತು ನಂತರ ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಗುರು ಮಿಥುನ ರಾಶಿಯಲ್ಲಿ, ಶನಿಯು ಮೀನ ರಾಶಿಯಲ್ಲಿ, ಬುಧನು ಸೆಪ್ಟೆಂಬರ್ ಹದಿನೈದರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ, ಆದರೆ ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತುವು ಸಿಂಹ ರಾಶಿಯಲ್ಲಿ ಇರುತ್ತಾನೆ. ಈ ಜೋಡಣೆಗಳು ವೃತ್ತಿಪರ ಗುರುತಿಸುವಿಕೆ ಮತ್ತು ತಾಜಾ ಕುಟುಂಬ ಅನುಭವಗಳನ್ನು ಸೂಚಿಸುತ್ತವೆ. ಪ್ರೇಮ ವಿಚಾರ. ಸಿಂಹ ರಾಶಿಯ ಮಹಿಳೆಯರಿಗೆ ಪ್ರೀತಿ ಮತ್ತು ಸಂಬಂಧಗಳು ವಿಶೇಷವಾಗಿವೆ. ಒಂಟಿಯಾಗಿರುವವರು ಬುಧವಾರ ಪ್ರಯಾಣ ಮಾಡುವಾಗ ಹೊಸಬರನ್ನು ಭೇಟಿಯಾಗಬಹುದು, ಇದು ಸಂಭಾವ್ಯ ಸಂಬಂಧಕ್ಕೆ ಕಾರಣವಾಗುತ್ತದೆ. ವಿವಾಹಿತ ಅಥವಾ ಬದ್ಧ ಮಹಿಳೆಯರು ಗುರುವಾರ ತಮ್ಮ ಸಂಗಾತಿಯಿಂದ ಪ್ರಣಯ ಮತ್ತು ಬೆಂಬಲವನ್ನು ನೋಡುತ್ತಾರೆ. ಶುಕ್ರವಾರ ಮತ್ತು ಶನಿವಾರ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು, ಆದರೆ ಭಾನುವಾರದ ವೇಳೆಗೆ ಸಾಮರಸ್ಯವು ಪುನಃಸ್ಥಾಪಿಸಲ್ಪಡುತ್ತದೆ. ವೃತ್ತಿ. ವೃತ್ತಿಜೀವನದ ಪ್ರಕಾರ ಈ ವಾರ ಸಾಧನೆಗಳನ್ನು ತರುತ್ತದೆ. ಸೋಮವಾರ ಮತ್ತು ಮಂಗಳವಾರ ಹಿರಿಯರಿಂದ ಮನ್ನಣೆಯನ್ನು ಎತ್ತಿ ತೋರಿಸುತ್ತದೆ. ಬುಧವಾರ ಹೊಸ ಯೋಜನೆಯು ನಿಮ್ಮ ದಾರಿಗೆ ಬರಬಹುದು. ಗುರುವಾರ ಮತ್ತು ಶುಕ್ರವಾರ ವ್ಯಾಪಾರ ಮಹಿಳೆಯರಿಗೆ ಸಕಾರಾತ್ಮಕ ಕ್ಲೈಂಟ್ ಸುದ್ದಿಗಳು ಸಿಗುತ್ತವೆ. ಶನಿವಾರದ ತಂಡದ ಸಭೆಗಳು ಹೊಸ ಅವಕಾಶಗಳನ್ನು ತೆರೆಯುತ್ತವೆ ಮತ್ತು ಭಾನುವಾರ ಆಳವಾದ ಯೋಜನೆಗೆ ಅನುಕೂಲಕರವಾಗಿದೆ. ಹಣದ ವಿಚಾರ. ಆರ್ಥಿಕವಾಗಿ ಈ ವಾರ ಮಿಶ್ರವಾಗಿರುತ್ತದೆ. ಸೋಮವಾರ ಹಣದ ಒಳಹರಿವು, ಮಂಗಳವಾರ ಹಠಾತ್ ವೆಚ್ಚಗಳು, ಬುಧವಾರ ಲಾಭದಾಯಕ ಹೂಡಿಕೆಗಳು. ಗುರುವಾರ ಮತ್ತು ಶುಕ್ರವಾರ ಉಳಿತಾಯದತ್ತ ಗಮನ ಹರಿಸಿ. ಶನಿವಾರ ಹಳೆಯ ಸಾಲಗಳಿಂದ ಪರಿಹಾರ ತರುತ್ತದೆ ಮತ್ತು ಭಾನುವಾರ ಸ್ನೇಹಿತರ ಸಹಾಯವು ಆರ್ಥಿಕವಾಗಿ ಬಲಗೊಳ್ಳುತ್ತದೆ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಸಿಂಹ ರಾಶಿಯ ಮಹಿಳೆಯರು ವಾರದ ಆರಂಭದಲ್ಲಿ ಹೃದಯ ಮತ್ತು ರಕ್ತದೊತ್ತಡದ ಸಮಸ್ಯೆಗಳ ಬಗ್ಗೆ ಜಾಗರೂಕರಾಗಿರಬೇಕು. ವಾರದ ಮಧ್ಯಭಾಗ ಸ್ಥಿರವಾಗಿರುತ್ತದೆ, ಆದರೆ ಶುಕ್ರವಾರ ಆಯಾಸ ತರಬಹುದು. ನಿಯಮಿತ ನಡಿಗೆ ಮತ್ತು ಸರಿಯಾದ ಊಟ ಅತ್ಯಗತ್ಯ. ಪರಿಹಾರಗಳು. ಭಾನುವಾರ ಬೆಳಿಗ್ಗೆ ಸೂರ್ಯನಿಗೆ ನೀರನ್ನು ಅರ್ಪಿಸಿ ಮತ್ತು ಓಂ ಸೂರ್ಯಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ಅದೃಷ್ಟ ಬಣ್ಣ ಚಿನ್ನ. ಅದೃಷ್ಟ ಸಂಖ್ಯೆ ಒಂದು. ಕನ್ಯಾ ರಾಶಿ. ಈ ವಾರ ಗ್ರಹಗಳ ಚಲನೆಗಳು ಕನ್ಯಾ ರಾಶಿಯ ಮಹಿಳೆಯರ ಸಂಬಂಧಗಳು ಮತ್ತು ವೃತ್ತಿಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ, ನಂತರ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕರ್ಕಾಟಕ ರಾಶಿಯಲ್ಲಿ ಇರುತ್ತಾನೆ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಸಿಂಹ ರಾಶಿಗೆ ಹೋಗುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳನು ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳರವರೆಗೆ ಸಿಂಹ ರಾಶಿಯಲ್ಲಿ ಇರುತ್ತಾನೆ ಮತ್ತು ನಂತರ ಕನ್ಯಾ ರಾಶಿಗೆ ಪ್ರವೇಶಿಸುತ್ತಾನೆ.
ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧನು ಸೆಪ್ಟೆಂಬರ್ ಹದಿನೈದರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ, ಆದರೆ ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತುವು ಸಿಂಹ ರಾಶಿಯಲ್ಲಿ ಇರುತ್ತಾನೆ. ಈ ಜೋಡಣೆಗಳು ಸಂಬಂಧಗಳಲ್ಲಿ ಸ್ಪಷ್ಟ ಸಂವಹನದ ಅಗತ್ಯವನ್ನು ಎತ್ತಿ ತೋರಿಸುತ್ತವೆ ಮತ್ತು ಕೆಲಸದಲ್ಲಿ ಯೋಜನೆ ರೂಪಿಸುವತ್ತ ಗಮನಹರಿಸುತ್ತವೆ. ಪ್ರೇಮ ವಿಚಾರ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಕನ್ಯಾ ರಾಶಿಯ ಮಹಿಳೆಯರು ವಿಶಿಷ್ಟ ಅನುಭವಗಳನ್ನು ಹೊಂದಿರುತ್ತಾರೆ. ಶುಕ್ರವಾರದ ಸಾಮಾಜಿಕ ಕೂಟದಲ್ಲಿ ಅವಿವಾಹಿತರು ಹೊಸಬರನ್ನು ಭೇಟಿಯಾಗಬಹುದು, ಇದು ಸಂಬಂಧಕ್ಕೆ ಕಾರಣವಾಗಬಹುದು. ವಿವಾಹಿತ ಅಥವಾ ಬದ್ಧ ಮಹಿಳೆಯರು ಸೋಮವಾರ ತಮ್ಮ ಸಂಗಾತಿಯಿಂದ ಬೆಂಬಲವನ್ನು ಪಡೆಯುತ್ತಾರೆ, ಆದರೆ ಬುಧವಾರದ ಕೌಟುಂಬಿಕ ಸಮಸ್ಯೆಗಳು ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಬಹುದು. ವಾರಾಂತ್ಯವು ಶನಿವಾರ ಮತ್ತು ಭಾನುವಾರ ಕುಟುಂಬದೊಂದಿಗೆ ಸಾಮರಸ್ಯ ಮತ್ತು ಗುಣಮಟ್ಟದ ಸಮಯವನ್ನು ತರುತ್ತದೆ. ವೃತ್ತಿ. ವೃತ್ತಿಯ ಪ್ರಕಾರ ಈ ವಾರ ತಂತ್ರ ಮತ್ತು ಪ್ರಯತ್ನದ ಬಗ್ಗೆ. ಸೋಮವಾರವು ಒಂದು ಪ್ರಮುಖ ವರದಿ ಅಥವಾ ಯೋಜನೆಯನ್ನು ಪೂರ್ಣಗೊಳಿಸುವ ಅಗತ್ಯವಿದೆ. ಮಂಗಳವಾರ ಮಹಿಳಾ ಸಹೋದ್ಯೋಗಿಯಿಂದ ಬೆಂಬಲ ಸಿಗುತ್ತದೆ. ಬುಧವಾರ ಕನ್ಯಾ ರಾಶಿಯ ಮಹಿಳೆಯರು ತಮ್ಮ ಆಲೋಚನೆಗಳಿಂದ ಹಿರಿಯರನ್ನು ಮೆಚ್ಚಿಸುತ್ತಾರೆ. ಗುರುವಾರ ಮತ್ತು ಶುಕ್ರವಾರ ವ್ಯಾಪಾರ ಮಹಿಳೆಯರಿಗೆ ಹೊಸ ಒಪ್ಪಂದಗಳು ಅಥವಾ ಆದೇಶಗಳನ್ನು ತರಬಹುದು. ಶನಿವಾರ ತರಬೇತಿ ಅಥವಾ ಕಾರ್ಯಾಗಾರಕ್ಕೆ ಅವಕಾಶವನ್ನು ನೀಡುತ್ತದೆ, ಆದರೆ ಭಾನುವಾರ ಮುಂಬರುವ ವಾರಕ್ಕೆ ತಯಾರಿಗೆ ಅನುಕೂಲಕರವಾಗಿದೆ. ಹಣದ ವಿಚಾರ. ಆರ್ಥಿಕವಾಗಿ ಈ ವಾರ ಎಚ್ಚರಿಕೆಯ ಅಗತ್ಯವಿದೆ, ಆದರೆ ಅವಕಾಶಗಳನ್ನು ಸಹ ನೀಡುತ್ತದೆ. ಸೋಮವಾರ ಮನೆ ದುರಸ್ತಿ ಅಥವಾ ಅಲಂಕಾರಕ್ಕಾಗಿ ವೆಚ್ಚಗಳನ್ನು ತರುತ್ತದೆ. ಮಂಗಳವಾರ ಬಾಕಿ ಇರುವ ಬ್ಯಾಂಕ್ ಕೆಲಸಗಳಿಗೆ ಪರಿಹಾರವನ್ನು ನೀಡುತ್ತದೆ. ಬುಧವಾರ ವಿಮೆ ಅಥವಾ ಪಾಲಿಸಿಯಿಂದ ಪ್ರಯೋಜನಗಳನ್ನು ತರಬಹುದು. ಗುರುವಾರ ಹೊಸ ಹೂಡಿಕೆ ಯೋಜನೆಯನ್ನು ಎತ್ತಿ ತೋರಿಸುತ್ತದೆ ಮತ್ತು ಶುಕ್ರವಾರ ವ್ಯವಹಾರದಲ್ಲಿ ಹಣದ ಒಳಹರಿವನ್ನು ಖಚಿತಪಡಿಸುತ್ತದೆ. ಶನಿವಾರ ಮಕ್ಕಳಿಗೆ ಸಂಬಂಧಿಸಿದ ವೆಚ್ಚಗಳನ್ನು ತರುತ್ತದೆ, ಆದರೆ ಭಾನುವಾರ ಭವಿಷ್ಯಕ್ಕಾಗಿ ಉಳಿತಾಯದ ಮೇಲೆ ಕೇಂದ್ರೀಕರಿಸುತ್ತದೆ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಕನ್ಯಾ ರಾಶಿಯ ಮಹಿಳೆಯರಿಗೆ ಎಚ್ಚರಿಕೆ ಅಗತ್ಯ. ಸೋಮವಾರ ಗ್ಯಾಸ್ಟ್ರಿಕ್ ಅಥವಾ ಹೊಟ್ಟೆಯ ಸಮಸ್ಯೆಗಳು ಬರಬಹುದು. ಮಂಗಳವಾರ ಬೆನ್ನು ನೋವು ಅಥವಾ ಬಿಗಿತ ಕಾಣಿಸಬಹುದು. ಬುಧವಾರ ಸಾಮಾನ್ಯವಾಗಿರುತ್ತದೆ, ಆದರೆ ಗುರುವಾರ ಚರ್ಮದ ಅಲರ್ಜಿ ಬರಬಹುದು. ಶುಕ್ರವಾರ ಅತಿಯಾದ ಕೆಲಸವು ಆಯಾಸಕ್ಕೆ ಕಾರಣವಾಗಬಹುದು. ವಾರಾಂತ್ಯವು ಸುಧಾರಣೆಯನ್ನು ತರುತ್ತದೆ, ಆದರೂ ಆಹಾರದ ಬಗ್ಗೆ ಕಾಳಜಿ ಅಗತ್ಯ. ಪರಿಹಾರಗಳು. ಬುಧವಾರದಂದು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ನೀಡಿ, ಕೆಂಪು ಹೂವುಗಳನ್ನು ಅರ್ಪಿಸಿ ಮತ್ತು ಓಂ ದುಂ ದುರ್ಗೆ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ ಐದು. ತುಲಾ ರಾಶಿ. ಈ ವಾರ ಗ್ರಹಗಳ ಚಲನೆಯು ತುಲಾ ರಾಶಿಯ ಮಹಿಳೆಯರನ್ನು ಕೆಲಸ ಮತ್ತು ಸಂಬಂಧಗಳೆರಡರಲ್ಲೂ ಪ್ರಗತಿಯತ್ತ ಕೊಂಡೊಯ್ಯುತ್ತದೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ, ನಂತರ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕರ್ಕಾಟಕ ರಾಶಿಯಲ್ಲಿ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಸಿಂಹ ರಾಶಿಗೆ ಪ್ರವೇಶಿಸುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳ ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳರವರೆಗೆ ಸಿಂಹ ರಾಶಿಯಲ್ಲಿ ಮತ್ತು ನಂತರ ಕನ್ಯಾ ರಾಶಿಗೆ ಚಲಿಸುತ್ತಾನೆ.
ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧನು ಸೆಪ್ಟೆಂಬರ್ ಹದಿನೈದರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಆದರೆ ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿದ್ದಾರೆ. ಈ ಜೋಡಣೆಗಳು ಕುಟುಂಬದ ಜವಾಬ್ದಾರಿಗಳ ಜೊತೆಗೆ ಕೆಲಸದಲ್ಲಿ ಪ್ರಗತಿಯನ್ನು ಸೂಚಿಸುತ್ತವೆ. ಪ್ರೇಮ ವಿಚಾರ. ತುಲಾ ರಾಶಿಯ ಮಹಿಳೆಯರಿಗೆ ಈ ವಾರ ಪ್ರೀತಿ ಮತ್ತು ಸಂಬಂಧಗಳು ಸಕಾರಾತ್ಮಕವಾಗಿ ಕಾಣುತ್ತವೆ. ಸೋಮವಾರದಂದು ಅವಿವಾಹಿತರು ಹಳೆಯ ಸ್ನೇಹಿತರ ಮೂಲಕ ಹೊಸಬರೊಂದಿಗೆ ಸಂಪರ್ಕ ಸಾಧಿಸಬಹುದು. ವಿವಾಹಿತ ಅಥವಾ ಬದ್ಧ ಮಹಿಳೆಯರಿಗೆ ಬುಧವಾರ ತಮ್ಮ ಸಂಗಾತಿಯೊಂದಿಗೆ ಪ್ರಯಾಣಿಸಲು ಅವಕಾಶ ಸಿಗಬಹುದು. ಇದು ಅವರ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಶುಕ್ರವಾರ ಕುಟುಂಬದ ಹಿರಿಯ ಸದಸ್ಯರ ಮಾರ್ಗದರ್ಶನವು ಸಮಸ್ಯೆಯನ್ನು ಪರಿಹರಿಸುತ್ತದೆ. ಭಾನುವಾರದ ವೇಳೆಗೆ ತುಲಾ ರಾಶಿಯ ಮಹಿಳೆಯರು ತಮ್ಮ ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ಶಾಂತಿಯನ್ನು ಅನುಭವಿಸುತ್ತಾರೆ. ವೃತ್ತಿ ವೃತ್ತಿಜೀವನದ ಪ್ರಕಾರ ಈ ವಾರ ಉತ್ಸಾಹ ಮತ್ತು ಬೆಳವಣಿಗೆಯನ್ನು ತರುತ್ತದೆ. ಸೋಮವಾರ ಹೊಸ ಜವಾಬ್ದಾರಿಗಳನ್ನು ಸೂಚಿಸುತ್ತದೆ. ಮಂಗಳವಾರ ಬಾಸ್ನಿಂದ ಹೊಸ ಯೋಜನೆಯನ್ನು ತರಬಹುದು. ಗುರುವಾರ ಉದ್ಯಮಿ ಮಹಿಳೆಯರಿಗೆ ವಿದೇಶದಲ್ಲಿ ಪ್ರಸ್ತಾವನೆ ಬರಬಹುದು. ಶುಕ್ರವಾರ ಸಹೋದ್ಯೋಗಿಗಳ ಬೆಂಬಲವನ್ನು ಖಚಿತಪಡಿಸುತ್ತದೆ, ಆದರೆ ಶನಿವಾರ ಹೊಸ ಬಾಗಿಲುಗಳನ್ನು ತೆರೆಯುವ ನೆಟ್ವರ್ಕಿಂಗ್ ಅನ್ನು ಎತ್ತಿ ತೋರಿಸುತ್ತದೆ. ಮುಂಬರುವ ದಿನಗಳ ಯೋಜನೆಗೆ ಭಾನುವಾರ ಅನುಕೂಲಕರವಾಗಿದೆ. ಹಣದ ವಿಚಾರ. ಆರ್ಥಿಕವಾಗಿ ಈ ವಾರ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಸೋಮವಾರದ ಹೂಡಿಕೆ ನಿರ್ಧಾರಗಳು ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತದೆ. ಮಂಗಳವಾರ ಮಹಿಳೆಯರು ಚಿನ್ನ ಅಥವಾ ಆಸ್ತಿಯ ಬಗ್ಗೆ ನಿರ್ಧಾರಗಳನ್ನು ಅಂತಿಮಗೊಳಿಸಬಹುದು. ಬುಧವಾರ ಸಂಬಂಧಿಕರಿಂದ ಆರ್ಥಿಕ ಸಹಾಯವನ್ನು ತರಬಹುದು. ಗುರುವಾರ ವ್ಯವಹಾರದಲ್ಲಿ ಲಾಭ ತರುತ್ತದೆ ಮತ್ತು ಶುಕ್ರವಾರ ಬಾಕಿ ಇರುವ ಬ್ಯಾಂಕ್ ಕೆಲಸಗಳನ್ನು ತೆರವುಗೊಳಿಸುತ್ತದೆ. ಭಾನುವಾರದ ಹೊತ್ತಿಗೆ ಉಳಿತಾಯವು ಗಮನ ಸೆಳೆಯುತ್ತದೆ. ಬುದ್ಧಿವಂತ ಆಯ್ಕೆಗಳೊಂದಿಗೆ ಮಹಿಳೆಯರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ತುಲಾ ರಾಶಿಯ ಮಹಿಳೆಯರು ತಲೆನೋವು ಮತ್ತು ನಿದ್ರೆಯ ಸಮಸ್ಯೆಗಳ ಬಗ್ಗೆ ಕಾಳಜಿ ವಹಿಸಬೇಕು. ಸೋಮವಾರ ಮತ್ತು ಮಂಗಳವಾರ ತಲೆಯಲ್ಲಿ ಭಾರ ಮತ್ತು ಕಿರಿಕಿರಿ ಉಂಟಾಗಬಹುದು. ಗುರುವಾರ ಕಣ್ಣಿನ ಒತ್ತಡ ಉಂಟಾಗಬಹುದು. ಶುಕ್ರವಾರ ಪರಿಹಾರ ತರುತ್ತದೆ, ಆದರೆ ಶನಿವಾರದ ಅಪೂರ್ಣ ನಿದ್ರೆ ಆಯಾಸಕ್ಕೆ ಕಾರಣವಾಗಬಹುದು. ಪರದೆಯ ಸಮಯವನ್ನು ಕಡಿಮೆ ಮಾಡುವುದು ಮತ್ತು ವಿಶ್ರಾಂತಿಗೆ ಆದ್ಯತೆ ನೀಡುವುದು ಬಹಳ ಮುಖ್ಯ. ಪರಿಹಾರಗಳು. ಶುಕ್ರವಾರದಂದು ರಾಧಾಕೃಷ್ಣ ದೇವಸ್ಥಾನಕ್ಕೆ ಭೇಟಿ ನೀಡಿ ಬೆಣ್ಣೆಯನ್ನು ಅರ್ಪಿಸಿ. ಅದೃಷ್ಟ ಬಣ್ಣ ಗುಲಾಬಿ. ಅದೃಷ್ಟ ಸಂಖ್ಯೆ ಏಳು. ವೃಶ್ಚಿಕ ರಾಶಿ. ಈ ವಾರ ಗ್ರಹಗಳ ಸ್ಥಾನಗಳು ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ಸಂಬಂಧಗಳು ಮತ್ತು ಕೆಲಸ ಎರಡರಲ್ಲೂ ಬದಲಾವಣೆಗಳನ್ನು ಸೂಚಿಸುತ್ತವೆ. ಚಂದ್ರನು ಸೆಪ್ಟೆಂಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ, ನಂತರ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಕರ್ಕಾಟಕ ರಾಶಿಯಲ್ಲಿ ಇರುತ್ತಾನೆ ಮತ್ತು ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಸಿಂಹ ರಾಶಿಗೆ ಪ್ರವೇಶಿಸುತ್ತಾನೆ. ಶುಕ್ರನು ಸಿಂಹ ರಾಶಿಯಲ್ಲಿ, ಮಂಗಳ ತುಲಾ ರಾಶಿಯಲ್ಲಿ, ಸೂರ್ಯ ಸೆಪ್ಟೆಂಬರ್ ಹದಿನೇಳರವರೆಗೆ ಸಿಂಹ ರಾಶಿಯಲ್ಲಿದ್ದು ನಂತರ ಕನ್ಯಾ ರಾಶಿಗೆ ಪ್ರವೇಶಿಸುತ್ತಾನೆ.
ಗುರು ಮಿಥುನ ರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಬುಧ ಸೆಪ್ಟೆಂಬರ್ ಹದಿನೈದು ರಂದು ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸ್ಥಳಾಂತರಗೊಳ್ಳುತ್ತಾನೆ. ಆದರೆ ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿದ್ದಾರೆ. ಈ ಜೋಡಣೆಗಳು ಸಂಬಂಧಗಳಲ್ಲಿನ ಹಳೆಯ ವಿವಾದಗಳನ್ನು ಪರಿಹರಿಸುವುದು ಮತ್ತು ವೃತ್ತಿಜೀವನದಲ್ಲಿ ಹೊಸ ದಿಕ್ಕುಗಳನ್ನು ಕಂಡುಕೊಳ್ಳುವುದನ್ನು ಸೂಚಿಸುತ್ತವೆ. ಪ್ರೇಮ ವಿಚಾರ. ಪ್ರೀತಿಯಲ್ಲಿ ಈ ವಾರ ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ಶಾಂತಿ ತರುತ್ತದೆ. ಗುರುವಾರ ಒಂಟಿಯಾಗಿರುವವರು ಸಹೋದ್ಯೋಗಿಯೊಂದಿಗೆ ಸಂಪರ್ಕವನ್ನು ಅನುಭವಿಸಬಹುದು, ಅದು ಸಂಬಂಧವಾಗಿ ಬೆಳೆಯಬಹುದು. ವಿವಾಹಿತ ಅಥವಾ ಬದ್ಧ ಮಹಿಳೆಯರು ಸೋಮವಾರ ತಮ್ಮ ಸಂಗಾತಿಯಿಂದ ವಿಶೇಷ ಉಡುಗೊರೆಯನ್ನು ಪಡೆಯಬಹುದು. ಭಾನುವಾರ ತೃಪ್ತಿಕರವಾಗಿರುತ್ತದೆ, ಏಕೆಂದರೆ ಕುಟುಂಬ ಸಮಯ ತೃಪ್ತಿಯನ್ನು ತರುತ್ತದೆ. ಹಳೆಯ ಕಹಿ ಮಾಯವಾಗುತ್ತದೆ, ಹೊಸ ಆರಂಭಗಳಿಗೆ ದಾರಿ ಮಾಡಿಕೊಡುತ್ತದೆ. ವೃತ್ತಿ. ವೃತ್ತಿಯ ಪ್ರಕಾರ ಹೊಸ ಸವಾಲುಗಳು ಕಾಣಿಸಿಕೊಳ್ಳುತ್ತವೆ. ಸೋಮವಾರ ಅನಿರೀಕ್ಷಿತ ಕ್ಲೈಂಟ್ ಬೇಡಿಕೆಗಳಿಂದ ಒತ್ತಡ ತರಬಹುದು. ಮಂಗಳವಾರ ಮಹಿಳೆಯರು ತಮ್ಮ ತಂಡವನ್ನು ಸಮರ್ಪಣಾಭಾವದಿಂದ ಮೆಚ್ಚಿಸುತ್ತಾರೆ. ಗುರುವಾರ ಮತ್ತು ಶುಕ್ರವಾರದಂದು ವ್ಯಾಪಾರ ಮಹಿಳೆಯರು ಪಾಲುದಾರಿಕೆಯಿಂದ ಪ್ರಯೋಜನ ಪಡೆಯುತ್ತಾರೆ. ಶನಿವಾರ ಪರೀಕ್ಷೆ ಅಥವಾ ಸಂದರ್ಶನಕ್ಕೆ ತಯಾರಿ ಒಳಗೊಂಡಿರಬಹುದು. ಭಾನುವಾರ ಭವಿಷ್ಯದ ಯೋಜನೆಗಳನ್ನು ಪುನರ್ವಿಮರ್ಶಿಸಲು ಪ್ರೋತ್ಸಾಹಿಸುತ್ತದೆ. ಸವಾಲುಗಳು ಅವಕಾಶಗಳಾಗಿ ಬದಲಾಗುತ್ತವೆ. ಹಣದ ವಿಚಾರ. ಆರ್ಥಿಕವಾಗಿ ಈ ವಾರ ಎಚ್ಚರಿಕೆಯು ಲಾಭದೊಂದಿಗೆ ಬೆರೆತು ಹೋಗುತ್ತದೆ. ಸೋಮವಾರ ಪ್ರಯಾಣ ವೆಚ್ಚಗಳು ಹೆಚ್ಚಾಗುತ್ತವೆ. ಮಂಗಳವಾರ ಮಹಿಳೆಯರು ಷೇರುಗಳು ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬಹುದು. ಬುಧವಾರ ಹಳೆಯ ಸಾಲದಿಂದ ಪರಿಹಾರ ತರುತ್ತದೆ. ಗುರುವಾರ ವ್ಯವಹಾರ ಲಾಭವನ್ನು ಖಚಿತಪಡಿಸುತ್ತದೆ, ಆದರೆ ಶುಕ್ರವಾರ ಪೂರ್ವಜರ ಆಸ್ತಿಗೆ ಸಂಬಂಧಿಸಿದ ನಿರ್ಧಾರಗಳನ್ನು ಬೆಂಬಲಿಸುತ್ತದೆ. ವಾರಾಂತ್ಯವು ಉಳಿತಾಯದ ಮೇಲೆ ಕೇಂದ್ರೀಕರಿಸುತ್ತದೆ, ಇದು ಆರ್ಥಿಕ ಸ್ಥಿರತೆಯನ್ನು ಸೂಚಿಸುತ್ತದೆ. ಆರೋಗ್ಯ. ಆರೋಗ್ಯಕ್ಕೆ ಗಮನ ಕೊಡುವುದು ಅಗತ್ಯ, ವಿಶೇಷವಾಗಿ ಮೂಳೆಗಳು ಮತ್ತು ಕೀಲುಗಳು. ಸೋಮವಾರ ಮತ್ತು ಮಂಗಳವಾರ ಮಹಿಳೆಯರಲ್ಲಿ ಮೊಣಕಾಲು ನೋವು ಕಾಡಬಹುದು. ಬುಧವಾರ ಸಾಮಾನ್ಯವಾಗಿದ್ದರೂ ಗುರುವಾರ ಬೆನ್ನು ನೋವು ತರಬಹುದು. ಶುಕ್ರವಾರ ಆಯಾಸ ಮತ್ತು ಭಾರ ಕಾಣಿಸಿಕೊಳ್ಳಬಹುದು. ವಾರಾಂತ್ಯದ ವೇಳೆಗೆ ಆರೋಗ್ಯ ಸುಧಾರಿಸುತ್ತದೆ, ಆದರೂ ದೀರ್ಘಕಾಲ ಕೆಲಸ ಮಾಡುವುದನ್ನು ತಪ್ಪಿಸಬೇಕು. ಪರಿಹಾರಗಳು. ಮಂಗಳವಾರ ಭೈರವ ದೇವಸ್ಥಾನಕ್ಕೆ ಭೇಟಿ ನೀಡಿ ತೆಂಗಿನಕಾಯಿ ಅರ್ಪಿಸಿ. ಅದೃಷ್ಟ ಬಣ್ಣ ಗಾಢ ಕೆಂಪು. ಅದೃಷ್ಟ ಸಂಖ್ಯೆ ಎಂಟು. ಮುಂದುವರೆಯುವುದು.